ಅಂಬೇಡ್ಕರ್ ಅವರ ಆಶೋತ್ತರದಂತೆ ಸಂವಿಧಾನ ಇರಬೇಕು ಅಂತಾದ್ರೆ ಕನಿಷ್ಠ ನಾಲ್ಕುನೂರು ಸೀಟುಗಳು ಲೋಕಸಭೆಯಲ್ಲಿ ನಮಗೆ ಬೇಕು. ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಸಂವಿಧಾನದ ಮೇಲೆ ನಡೆದಿರೋ ಅತ್ಯಾಚಾರ ಏನಿದೆ, ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನ ಇವತ್ತು ನಮ್ಮ ದೇಶದಲ್ಲಿ ಇಲ್ಲ. ಇದನ್ನ ತಿರುಚಿ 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 ಕಾಂಗ್ರೆಸ್ನವರು ಅದನ್ನು ಸಂಪೂರ್ಣವಾಗಿ ಕುಲುಗೆಡಿಸಿಟ್ಟಿದ್ದಾರೆ. ಏನೆಲ್ಲ ಅವಾಂತರಗಳನ್ನು ಮಾಡಬೇಕಿತ್ತೋ ಅದೆಲ್ಲ ಅವಾಂತರಗಳನ್ನ ಸಂವಿಧಾನದ ಮೇಲೆ ಕಾಂಗ್ರೆಸ್ನವರು ಮಾಡಿದ್ದಾರೆ. ಇದೆಲ್ಲದನ್ನೂ ಸಂಪೂರ್ಣವಾಗಿ ಸರಿ ಮಾಡಬೇಕು ಅಂತ ಆದ್ರೆ ನಮ್ಗೆ ಇವತ್ತಿನ ಬಹುಮತ ಸಾಕಾಗುವುದಿಲ್ಲ. ಇವತ್ತು ಲೋಕಸಭೆಯಲ್ಲಿ ನಮಗೆ ಬಹುಮತ ಇದೆ, ರಾಜ್ಯಸಭೆಯಲ್ಲಿ ಅಲ್ಪ ಸಂಖ್ಯೆಯ ಬಹುಮತ ಇದೆ. ರಾಜ್ಯ ಸರ್ಕಾರಗಳಲ್ಲಿ ನಮಗೆ ಬಹುಮತ ಇಲ್ಲ. ಇವತ್ತು ರಾಜ್ಯ ಸರ್ಕಾರಗಳಲ್ಲಿಯೂ ಕೂಡ ಟೂ ಥರ್ಡ್ ಮೆಜಾರಿಟಿ ಬೇಕು, ಲೋಕಸಭೆಯಲ್ಲಿಯೂ ಕೂಡ ಟೂ ಥರ್ಡ್ ಮೆಜಾರಿಟಿ ಬೇಕು, ರಾಜ್ಯಸಭೆಯಲ್ಲಿಯೂ ಕೂಡ ಟೂ ಥರ್ಡ್ ಮೆಜಾರಿಟಿ ಬೇಕು. ತುಂಬಾ ಜನರಿಗೆ ಈ ಕ್ಯಾಲ್ಕುಲೇಷನ್ ಗೊತ್ತಿಲ್ಲ. ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆದರು, ಅಲ್ಲಿಂದ ಶುರುವಾಯಿತು. ಮುಂಚೆನೂ ನಡೆದಿತ್ತು, ಇಂದಿರಾ ಗಾಂಧಿ ಅವರ ಕಾಲದಲ್ಲೂ ನಡೆದಿತ್ತು, ಜವಾಹರ್ಲಾಲ್ ನೆಹರು ಕಾಲದಲ್ಲೂ ನಡೆದಿತ್ತು. ರಾಜೀವ್ ಗಾಂಧಿ ಅವರ ಕಾಲದಲ್ಲಂತೂ ಸಂಪೂರ್ಣವಾಗಿ ತಿರುಚತಕ್ಕಂಥ ಪ್ರಯತ್ನ ನಡೀತು ಸಂವಿಧಾನ. ಅವತ್ತಿನ ದಿನ ಯಾವುದೇ ಬೇರೆ ಬೇರೆ ಸರ್ಕಾರಗಳು ಇರ್ತಾನೆ ಇರಲಿಲ್ಲ. ಅದು ರಾಜ್ಯ ಸರ್ಕಾರ ಇರಲಿ, ಲೋಕಸಭೆ ಅಥವಾ ಲೋಕಸಭೆ ಇರಲಿ, ಎಲ್ಲದೂ ಕೂಡ ಕಾಂಗ್ರೆಸ್ಮಯ. ಎಲ್ಲೋ ಅಪ್ಪಿತಪ್ಪಿ ಸಂಸ್ಥಾ ಕಾಂಗ್ರೆಸ್ ಮತ್ತು ಜನತಾ ಪರಿವಾರ ಒಂದು ಸ್ವಲ್ಪ ಮಟ್ಟಿಗೆ ಇರ್ತಿತ್ತು ಅಷ್ಟೇ ಅಸ್ತಿತ್ವಕ್ಕೆ. ಈ ಸಂದರ್ಭದಲ್ಲಿ ಸಂವಿಧಾನವನ್ನ ತಿರುಚಿರ್ತಕ್ಕಂಥ ರೀತಿ ಇದೆಯಲ್ಲ, ಇವತ್ತು ಆ ಒರಿಜಿನಲ್ ಕಾನ್ಸ್ಟಿಟ್ಯೂಷನ್ ಅದು ನಮ್ಮ ಹತ್ರ ಇಲ್ಲೇ ಇಲ್ಲ. ಅದು ಎಲ್ಲದೂ ಕೂಡ ಆಮೂಲಾಗ್ರವಾಗಿ ಬದಲಾವಣೆ ಆಗಬೇಕು, ಮೊದಲಿನ ಅಂಬೇಡ್ಕರ್ ಅವರ ಆಶೋತ್ತರದಂತೆ ಸಂವಿಧಾನ ಇರಬೇಕು ಅಂತ ಆದ್ರೆ ಕನಿಷ್ಠ ನಾಲ್ಕುನೂರು ಸೀಟುಗಳು ಲೋಕಸಭೆಯಲ್ಲಿ ನಮಗೆ ಬೇಕು. ನಾಲ್ಕುನೂರು ಸೀಟುಗಳು ಲೋಕಸಭೆಯಲ್ಲಿ ಬಂದ್ರೆ ನಮಗೆ ಟೂ ಥರ್ಡ್ ಮೆಜಾರಿಟಿ ಸ್ಟೇಟ್ ಇವತ್ತೆಲ್ಲ ನಾಳೆ ನಾವು ಗೆಲ್ಲಿಕ್ಕೆ ಅನುಕೂಲ ಆಗುತ್ತೆ.
ಸಣ್ಣ ಕಲ್ಪನೆ ಕೊಡ್ತೀನಿ, ಕಾನ್ಸ್ಟಿಟ್ಯೂಷನ್ ಹೇಗೆ ಚೇಂಜ್ ಮಾಡಿದ್ರು, ಎಲ್ಲೆಲ್ಲಿ ಅವಾಂತರಗಳು ನಡೀತು ಅಂತ. ತ್ರೀ ಸೆವೆಂಟಿ ಆರ್ಟಿಕಲ್ ಮುಂಚೆನೆ ಜವಾಹರ್ಲಾಲ್ ನೆಹರು ಮಾಡಿರ್ತಕ್ಕಂಥ ಒಂದು ದೊಡ್ಡ ಪ್ರಮಾದ ಅದು. ಅದಕ್ಕೆ ಸಾಂವಿಧಾನಿಕ ಚೌಕಟ್ಟೇ ಇರಲಿಲ್ಲ. ಸಪರೇಟ್ ಒಂದು ಆರ್ಟಿಕಲ್ ಅನ್ನು ಒಟ್ಟು ಸೇರಿಸಿಕೊಟ್ರು ಅಷ್ಟೇ, ಬಹುಮತ ಕೂಡ ಇರಲಿಲ್ಲ ಅದಕ್ಕೆ. ಅದಕ್ಕೋಸ್ಕರ ನಮಗೆ ತ್ರೀ ಸೆವೆಂಟಿ ಆರ್ಟಿಕಲ್ ಅನ್ನು ತೆಗೆಯೋದು ಭಾರಿ ಸುಲಭ ಆಯಿತು. ಯಾಕೆಂದ್ರೆ ಅದು ಸಂವಿಧಾನದಲ್ಲಿ ಚರ್ಚೆ ನಡೆದು ಸ್ವೀಕಾರ ಆಗಿರಲೇ ಇಲ್ಲ ತ್ರೀ ಸೆವೆಂಟಿ ಆರ್ಟಿಕಲ್. ನೆಹರು ಮತ್ತು ಅಲ್ಲಿರ್ತಕ್ಕಂಥ ಶೇಖ್ ಅಬ್ದುಲ್ಲಾ, ಫರೂಕ್ ಅಬ್ದುಲ್ಲಾ ಒಂದೇ ಸಂತಾನ ಅದು, ಮತ್ತೆ ಯಾರು ಬೇರೆ ಬೇರೆ ಏನಲ್ಲ, ಗಾಜಿ ಸಂತಾನ. ಅವರಿಗೋಸ್ಕರ ಮಾಡಿರ್ತಕ್ಕಂಥ ಮಾರ್ಪಾಡಾಗಿತ್ತು, ಅದಕ್ಕೋಸ್ಕರ ಅದನ್ನು ಸೇರಿಸಿದ್ರು. ಜಾತ್ಯತೀತತೆ ಅಂತಕ್ಕಂಥ ಶಬ್ದವನ್ನು ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಮರ್ಜೆನ್ಸಿ ಬಂದ ನಂತರದಲ್ಲಿ ಸಂವಿಧಾನದ ಒಳಗಡೆ ತುರುಕಿದ್ರು. ಅದಕ್ಕೂ ಕೂಡ ಸಾಂವಿಧಾನಿಕ ಮಾನ್ಯತೆ ಇಲ್ಲ.